ಹಾಯ್ ಫ್ರೆಂಡ್ಸ್, ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಅಣ್ಣಂಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಾರ್ ಒಳಗಡೆ ಬರ್ತಾನೆ. ಬಾರ್ ಒಳಗಡೆ ಕಾಗೆ ಸುಬ್ಬನ ಫ್ರೆಂಡು ಮತ್ತು ಅವನು ಎಲ್ಲರೂ ಕುಡಿತಾ ಕೂತಿರ್ತಾರೆ. ಕಾಗೆ ಸುಬ್ಬ ಹೇಳ್ತಾನೆ, ಇವನು ಯಾಕೆ ಇಲ್ಲಿಗೆ ಬಂದ ಅಂತ. ಇವನು ಯಾಕಣ್ಣ ಇಲ್ಲಿಗೆ ಬಂದಿರ್ತಾನೆ, ಇವನು ಕುಡಿಯೋಕ್ಕೆ ಬಂದಿರ್ತಾನೆ ಅಂತ ಕಾಗೆ ಸುಬ್ಬನ ಫ್ರೆಂಡ್ ಹೇಳ್ತಾನೆ. ಸರಿ ಹೋಗಿ ನೋಡ್ಕೊಂಡು ಬಾ ಅಂತ ಹೇಳ್ತಿರ್ತಾನೆ. ಈ ಕಡೆ ಸೂರ್ಯ ಬಂದು ಕೇಶವನ ಎಲ್ಲೋ ಅಣ್ಣ ಅಂತ ಕೇಳಿದಾಗ ಅಲ್ಲಿ ಟಾಯ್ಲೆಟ್ಗೆ ಹೋಗಿದ್ದಾರೆ ಅಂತ ಹೇಳ್ತಾನೆ. ಕಾರ್ ತೊಗೊಂಡಿದ್ದಾರಲ್ಲ ಅವ್ರು ಎಲ್ಲಿಗೋದ್ರು ಅಂತ ಕೇಳಿದಾಗ ಅವರು ಅವ್ರ ಹೆಂಡತಿ ಜೊತೆ ಫೋನಲ್ಲಿ ಮಾತಾಡ್ತಿದ್ದಾರೆ, ಅವ್ರು ಬರೋವಷ್ಟರಲ್ಲಿ ಒಂದು ಬಿರಿಯಾರು ಕುಡಿಯೋಣ ಬಾ ಗೆಳೆಯ ಅಂತ ಕೇಶವ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇಲ್ಲ ಗೆಳೆಯ, ಡ್ಯೂಟಿ ಟೈಮಲ್ಲಿ ಹಾಗೆಲ್ಲ ಕುಡಿಯೋಕ್ಕಾಗಲ್ಲ, ನಾನೇನು ಹಗ್ಲೊತ್ತಲ್ಲಿ ಕುಡಿಯೋಕ್ಕೆ ಕುಡ್ಕ ಅಂತ ತಿಳ್ಕೊಂಡ್ಯಾ ಅಂತ ಕೇಳಿದಾಗ ಅಲ್ಲಿರೋರೆಲ್ಲ ಸೂರ್ಯನ್ನೇ ನೋಡ್ತಿರ್ತಾರೆ. ಇಲ್ಲಪ್ಪ ನಿಮಗೆಲ್ಲ ಹೇಳಿದ್ದು ನನಗೆ ಹೇಳ್ಕೊಂಡೆ ಅಂತ ಸೂರ್ಯ ಹೇಳ್ತಾನೆ. ನನಗೆ ಬಾಡಿಗೆ ಬಂದಿದೆ ಗೆಳೆಯ, ನಾನು ಹೋಗಬೇಕು ಅಂತ ಸೂರ್ಯ ಕೇಶವನಿಗೆ ಹೇಳ್ತಿರ್ಬೇಕಾದ್ರೆ ಸುಬ್ಬನ ಫ್ರೆಂಡು ಅದನ್ನು ಕೇಳಿಸ್ಕೊಂಡೋಗಿ, ಅಣ್ಣ ಅವನು ಕುಡಿಯೋಕ್ಕೆ ಬಂದಿಲ್ಲ, ಬಾಡಿಗೆಗೆ ಅಂತ ಬಂದಿದ್ದಾನೆ ಅಂತ ಹೇಳ್ತಾನೆ. ಹೌದಾ, ಆ ಮೀನಾ ಓವರಾಗಿ ಆಡ್ತಾಯಿದ್ಲು, ನನ್ನನ್ನೇ ಕಳ್ಳ ಕುಡ್ಕ ಅಂತೆಲ್ಲ ಹೇಳ್ತಾಯಿದ್ಲು, ಅವಳ ಗಂಡ ಇವತ್ತು ಕುಡ್ಕ ಅಂತ ಊರಿಗೆಲ್ಲ ಹಬ್ಬುವಾಗೆ ನಾನೇ ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳ್ತಾನೆ ಕಾಗೆ ಸುಬ್ಬ. ಅವನು ಕುಡಿತಾನೇ ಇಲ್ಲ, ನೀನೇ ಗಣ ಎಲ್ರಿಗೂ ಕುಡ್ಕ ಅಂತ ಹೇಳ್ತೀಯ ಅಂತ ಕೇಳಿದಾಗ, ಈಗ ನೋಡು ಕುಡಿದೇ ಇದ್ರೂ ಅದೇ ಸೆಟಪ್ ಇದೆಯಲ್ಲ ಅದೇ ಸಾಕು ಅಂತೇಳಿ ವೀಡಿಯೋ ಮಾಡೋಕ್ಕೆ ಶುರು ಮಾಡ್ತಾನೆ ಕಾಗೆ ಸುಬ್ಬ. ಅಷ್ಟೊತ್ತಿಗೆ MLA ಮತ್ತು ಅವ್ರ ಫ್ರೆಂಡೆಲ್ಲ ಬಂದು ಕೇಶವನಿಗೆ ಇನ್ನೊಂದು ರಮ್ ಬಾಟ್ಲು ತೊಗೊಂಡು ಬಾ ಅಂತ ಹೇಳ್ತಾರೆ. ಕೇಶವ ರಮ್ ಬಾಟ್ಲು ತೊಗೊಂಡು ಬಂದು ಅದನ್ನು ಬಿಚ್ಚೋಕ್ಕಾಗ್ದೇ ಒದ್ದಾಡ್ತಿರ್ಬೇಕಾದ್ರೆ ಸೂರ್ಯ ಕೇಶವನ ಕೈಯಿಂದ ಬಾಟ್ಲು ಕಿತ್ಕೊಂಡು ತಾನೇ ಮುಚ್ಚಳ ತೆಗೆದು ಲೋಟಕ್ಕೆ ಹಾಕಿ MLA ಕೈಗೆ ಕೊಡ್ತಾನೆ. ಇದನ್ನೆಲ್ಲ ಕಾಗೆ ಸುಬ್ಬ ರೆಕಾರ್ಡ್ ಮಾಡ್ಕೋತಿರ್ತಾನೆ. MLA ಅವರು ಹೇಳ್ತಾರೆ, ಸೂರ್ಯ ಒಂದು ರೌಂಡಾರು ಹಾಕಪ್ಪ, ಎಷ್ಟು ಹೇಳಿದ್ರು ಕೇಳ್ತಿಲ್ವಲ್ಲ ನೀನು ಅಂತ ಹೇಳಿದಾಗ, ಅಣ್ಣ ಡ್ಯೂಟಿ ಟೈಮು ಬೇಡ ಅಣ್ಣ ಅಂತ ಹೇಳ್ತಾನೆ. ಸರಿ ಸ್ನ್ಯಾಕ್ಸಾರು ತೊಗೊಳಪ್ಪ ಅಂತೇಳಿ ಕೊಟ್ಟಾಗ ಸೂರ್ಯ ಪಕ್ಕದ ಟೇಬಲ್ ತೊಗೊಂಡೋಗಿ ತಿಂತಿರ್ತಾನೆ. ತಿಂದಾದ್ಮೇಲೆ ಬಂದು, ಅಣ್ಣ ನನಗೊಂದು ಬಾಡಿಗೆ ಬಂದಿದ್ದೆ, ನಾನು ಹೋಗಬೇಕು, ಅರ್ಜೆಂಟ್ ಇದೆ, ಬೇಕಾದರೆ ನಿಮಗೆ ಬೇರೆ ಕಾರ್ ಅರೇಂಜ್ ಮಾಡಿಕೊಡ್ತೀನಿ ನೀವು ಹೋಗಬೇಕಾದ್ರೆ ಅಂತ ಹೇಳ್ತಾನೆ. ಇಲ್ಲಪ್ಪ ಸೂರ್ಯ, ನೀನು ಮೊದಲೇ ಹೇಳ್ಬಾರ್ದಾ, ನಾವು ಬೇರೆ ಕಾರ್ ಅರೇಂಜ್ ಮಾಡ್ಕೋತೀವಿ, ನೀನು ಹೋಗು ಅಂತೇಳಿ ಕೇಶವನಿಗೆ ದುಡ್ಡು ಕೊಡೋ ಸೂರ್ಯನಿಗೆ ಅಂತೇಳಿ 500 ರೂಪಾಯಿ ಎಕ್ಸ್ಟ್ರಾ ಕೊಡು ಅಂತ ಹೇಳ್ತಾನೆ. ಇಲ್ಲ ಅಣ್ಣ ಬೇಡ ಅಂತ ಹೇಳಿದಾಗ, ಇಲ್ಲಪ್ಪ ಸೂರ್ಯ ನೀನು ಒಳ್ಳೆ ಕಾರ್ನೇ ತೋರಿಸಿದೀಯಾ, ತಗೋ 500 ರೂಪಾಯಿ ಎಕ್ಸ್ಟ್ರಾ ಅಂತೇಳಿ ತೆಗೆದು ಕೊಡ್ತಾರೆ. ನಂತರ ಸೂರ್ಯ ಹೊರಗಡೆ ಹೋಗ್ಬೇಕಾದ್ರೆ ಕಾಗೆ ಸುಬ್ಬನ ಹುಡುಗ ಬಂದು ಡಿಕ್ಕಿ ಹೊಡೆದು ಸೂರ್ಯ ಬೀಳೋ ಥರ ಮಾಡಿ ಅದನ್ನ ಕಾಗೆ ಸುಬ್ಬ ವೀಡಿಯೋ ಮಾಡ್ಕೋತಾನೆ. ಅದಾದ ನಂತರ ಬಂದರೆ ಹೊರ್ಗಡೆನೂ ಹೋಗಿ ವೀಡಿಯೋ ಮಾಡೋಣ ಅಂತೇಳಿ ಕಾಗೆ ಸುಬ್ಬ ಹೊರಗಡೆ ಬಂದು ವೀಡಿಯೋ ಮಾಡೋಕ್ಕೆ ಶುರು ಮಾಡ್ತಾನೆ. ಸೂರ್ಯ ಗಾಡಿ ತೆಗಿತಿರ್ಬೇಕಾದ್ರೆ ಕಾಗೆ ಸುಬ್ಬನ ಹುಡುಗ ಬಂದು ಬೈಕ್ ತೊಗೊಂಡು ಬಂದು ಬೇಕು ಬೇಕು ಅಂತಲೇ ಸೂರ್ಯನ ಕಾರ್ಗೆ ಟಚ್ ಮಾಡ್ತಾನೆ. ಸೂರ್ಯ ಬೈತಾ ಹೊಡೆಯೋ ಥರ ಹೋದಾಗ ಅದನ್ನು ಕಾಗೆ ಸುಬ್ಬ ವೀಡಿಯೋ ಮಾಡ್ಕೋತಿರ್ತಾನೆ. ಇದ್ಯಾವುದು ಗೊತ್ತಿಲ್ಲದೆ ಇರೋ ಸೂರ್ಯ ಸುಮ್ಮನೆ ಹಾಗೆ ಹೋಗ್ಬಿಡ್ತಾನೆ. ಕಾಗೆ ಸುಬ್ಬ ಎಲ್ಲನೂ ವೀಡಿಯೋ ಮಾಡ್ಕೊಂಡೇನೋ ಅಂತ ಕೇಳಿದಾಗ, ಆಯಿತು ಅಣ್ಣ ಈಗ ಏನು ಮಾಡೋದು ಅಂತ ಕೇಳಿದಾಗ, ಇದನ್ನ ಕುಡ್ಕ ಡ್ರೈವರ್ ಇವನು ಹಗ್ಲೊತ್ತಲ್ಲೇ ಕುಡಿತಾನೆ, ಇವನ್ ಥರದವ್ರ ಗಾಡಿಗೆ ಹತ್ಬೇಡಿ ಅಂತ ಹೇಳಿ ನೀವು ನಿಮ್ಮ ಫ್ಯಾಮಿಲಿನ ಸೇಫಾಗಿ ಇಟ್ಕೊಳ್ಳಿ ಅಂತೇಳಿ ವಾಯ್ಸ್ ಕೊಟ್ಟು ಸೂರ್ಯ ಕುಡಿದು ತೂರಾಡೋ ಥರ ಎಡಿಟ್ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡಿಬಿಡ್ತಾನೆ ಕಾಗೆ ಸುಬ್ಬ. ಅಣ್ಣ, ಇದನ್ನೆಲ್ಲ ಜನ ನಂಬ್ತಾರಾ ಅಂತ ಕೇಳಿದಾಗ ಕಾಗೆ ಸುಬ್ಬ ಹೇಳ್ತಾನೆ, ನಮ್ಮ ಜನಕ್ಕೆ ಒಂದು ಮೆಸೇಜ್ ಹಾಕಿದರೆ ಸಾಕು, ಇಷ್ಟೆಲ್ಲ ಬೇಕಾಗಿಲ್ಲ, ಅದಕ್ಕೆ ಕಮೆಂಟ್ ಮಾಡ್ತಾರೆ, ಇದನ್ನ ಎಲ್ಲ ಅಪ್ಲೋಡ್ ಮಾಡಿಬಿಡು ಎಲ್ಲ ಕಡೆ ಅಂತ ಹೇಳ್ತಾನೆ. ಅವನ್ನ ಕುಡ್ಕ ಅಂತ ಇಡೀ ಊರೆಲ್ಲ ಉಗಿಬೇಕು, ಅವನಿಗೆ ಈ ಕೆಲಸನೇ ಇರಬಾರ್ದು, ಕಾರು ಇರಬಾರ್ದು, ನಾ ಮೀನಾಗೆ ನಾನು ಯಾರು ಅಂತ ತೋರಿಸ್ತೀನಿ ಅಂತ ಕಾಗೆ ಸುಬ್ಬ ಹೇಳ್ತಿರ್ತಾನೆ. ಅಣ್ಣ ನೀನು ಸೂಪರ್ ಅಣ್ಣ ಅಂತ ಹೇಳಿ ಕಾಗೆ ಸುಬ್ಬನ ಫ್ರೆಂಡು ತಕ್ಷಣ ಎಡಿಟ್ ಮಾಡಿ ಅದನ್ನ ಅಪ್ಲೋಡ್ ಮಾಡಿ ಎಲ್ಲರೂ ಶೇರ್ ಮಾಡ್ತಾನೆ. ಎಲ್ಲರೂ ಅದನ್ನು ನೋಡಿ ಸೂರ್ಯನಿಗೆ ಬೈಯೋ ಥರ ಕಮೆಂಟ್ ಮಾಡ್ತಿರ್ತಾರೆ. ಈ ಕಡೆ ಮೀನಾ ಅವ್ರ ಅಮ್ಮನಿಗೆ ಕಷಾಯ ಮಾಡಿಕೊಡ್ತಿರ್ತಾಳೆ. ಅವರಮ್ಮ ಹೇಳ್ತಾರೆ, ಮೀನಾ ನೀನು ಮನೆಗೆ ಹೋಗಮ್ಮ, ನಿಮ್ಮ ಅತ್ತೆ ಏನಾರು ಅಂತಾರೆ ಅಂತ ಹೇಳಿದಾಗ, ಇಲ್ಲ ಅಮ್ಮ ನಾನು ಅದನ್ನೆಲ್ಲ ನೋಡ್ಕೋತೀನಿ, ನೀನು ಬರಬೇಕಾದ್ರೆ ನನ್ನ ಗಂಡನಿಗೆ ಮಾವನಿಗೆ ಇಬ್ರಿಗೂ ಹೇಳಿ ಬಂದಿದ್ದೀನಿ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಮಂಜ ಬಂದು ಅಮ್ಮ ಹೇಗಿದೆಯಮ್ಮ ಅಂತ ಕೇಳಿದಾಗ, ಈಗ ಬಂದುಬಿಟ್ಟ ಕೇಳೋಕ್ಕೆ ಅಂತ ಕನಕ ಬೈತಿರ್ತಾರೆ. ಏ ಕಾಲೇಜ್ಗೆ ಹೋಗಿದೆಯೋ ಎಲ್ಲಿಗೆ ಹೋಗಿದೆಯೋ, ಆ ಸುಬ್ಬನ ಜೊತೆ ತಿರ್ಗಕ್ಕೆ ಹೋಗಿದ್ಯಾ ಅಂತ ಕುಸುಮ ಕೇಳ್ತಾಳೆ. ನಾನೆಲ್ಲೂ ಹೋಗಿರಲಿಲ್ಲ, ಕಾಲೇಜ್ಗೆ ಹೋಗಿದ್ದಿದ್ದು, ಆದರೆ ಒಬ್ಬರು ಪ್ರೊಫೆಸರ್ ಬಂದಿರಲಿಲ್ಲ, ಅದಕ್ಕೆ ಬಂದೆ ಅಂತ ಹೇಳ್ತಾನೆ ಮಂಜ. ಅಮ್ಮ ಇತ್ತೀಚೆಗೆ ಇವನು ಹೇಳೋ ಮಾತೆಲ್ಲ ನಂಬೋ ಥರನೇ ಇರಲ್ಲ ಅಂತ ಕುಸುಮ ಹೇಳ್ತಿರ್ತಾಳೆ. ಆಗ ಮಂಜುನ ಫೋನ್ಗೆ ಆ ವಿಡಿಯೋ ಬರುತ್ತೆ. ಮೀನಾ ಕೇಳ್ತಾಳೆ, ಯಾವುದೋ ಇದು ಮೊಬೈಲು ದುಬಾರಿ ಅನಿಸುತ್ತೆ ಅಂತ ಹೇಳಿದಾಗ ನಂದೇ ಅಂತ ಹೇಳ್ತಾನೆ ಮಂಜ. ಆಗ ಕುಸುಮನ್ ಕೇಳ್ತಾಳೆ, ಎಷ್ಟಾಗ್ಬೋದ ಈ ಮೊಬೈಲ್ಗೆ ಅಂತ ಹೇಳಿದಾಗ ಅದನ್ನು ಅವನೇ ಕೇಳಕ್ಕ ಅಂತ ಹೇಳ್ತಾಳೆ. ನೀನೇ ಸ್ವಂತ ದುಡ್ಡಲ್ಲಿ ತಗೊಂಡಿಯೋ ಅಥವಾ ಕಾಗೆ ಸುಬ್ಬ ಕೊಟ್ಟಿದ್ದ ದುಡ್ಡಲ್ಲಿ ತಗೊಂಡಿಯೋ ಅಂತ ಮೀನಾ ಬೈತಿರ್ತಾಳೆ. ಆಗ ಮಂಜ, ನಾನೇ ನನ್ನ ಸ್ವಂತ ಸಂಪಾದನೆಯಲ್ಲಿ ತಗೊಂಡಿದ್ದು 25,000, ಅದಕ್ಕೆ EMI ಬೇರೆ ಕಟ್ತಿದ್ದೀನಿ, ಎಷ್ಟು ಬೇಗ ಮುಗಿಸ್ತೀನಿ ನೋಡ್ತಾ ಇರು EMIನ ಅಂತ ಹೇಳಿದಾಗ ಮೀನಾಗೆ ಶಾಕಾಗಿ, ಈ ಬೈಕು ಮೊಬೈಲು ಅಂತೇಳಿ ಸುಬ್ಬು ಹಿಂದ್ಗಡೆ ತಿರುಗ್ತಾ ಇದೀಯಾ ನೋಡೋ ಮಂಜ, ಅಮ್ಮ ಎಷ್ಟೊಂದು ಕಷ್ಟಪಡ್ತಿದ್ದಾರೆ, ನಿಮ್ಮಿಬ್ರಿಗೋಸ್ಕರ ಹೋಗಿ ಅಂಗಡಿ ಹತ್ರ ಹೂ ಕಟ್ತಾರೆ, ಯಾರಿಗೋಸ್ಕರನೋ ಹುಷಾರಿಲ್ಲ ಅಂದರೂ ಅವರು ನಿಮಗೋಸ್ಕರನೇ ದುಡಿತಿರೋದು ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ ಮಂಜ ಹೇಳ್ತಾನೆ, ಅಮ್ಮನಿಗೆ ನಾನು ಹೂ ಕಟ್ಟಬೇಡಿ ಅಂತಲೇ ಹೇಳಿದ್ದು ಅಂತ ಮಂಜ ಹೇಳ್ತಾನೆ. ಕೆಲಸ ಮಾಡಲಿಲ್ಲ ಅಂದರೆ ಊಟಕ್ಕೆ ಖರ್ಚಿಗೆಲ್ಲ ಏನು ಮಾಡೋದು ಅಂತ ಕುಸುಮ ಕೇಳ್ತಿರ್ಬೇಕಾದ್ರೆ ಮಂಜ ಹೇಳ್ತಾನೆ, ನಾನು ಹೋಗ್ತಿದ್ದೀನಲ್ಲ ಕೆಲಸಕ್ಕೆ, ಇನ್ನು ನೀವ್ಯಾಕೆ ದುಡಿಬೇಕು ಅಂತ ಹೇಳ್ತಿರ್ತಾನೆ. ಮೀನಾ ಹೇಳ್ತಾಳೆ, ಯಾರ ಹತ್ರ ಕೆಲ್ಸಕ್ಕೆ ಹೋಗ್ತಿರೋದು, ಆ ಸುಬ್ಬನ ಹತ್ರನ? ಬೆಳಿಗ್ಗೆನೇ ಅವನು ನನ್ನ ಹತ್ರ ಚೆನ್ನಾಗಿ ಬೈಸ್ಕೊಂಡ, ಆದರೂ ನಿನ್ನನ್ನು ಬಿಡ್ತಿಲ್ವಲ್ಲ ಅಂತ ಹೇಳ್ತಾಳೆ. ಮಂಜ ಹೇಳ್ತಾನೆ, ಏನಾಯಿತು ಅಂತ ಈಗ ಬೈತಿದ್ಯಾ, ಅವನ ಜೊತೆ ಸುತ್ತೇನೆ, ನಿನ್ನ ಗಂಡ ಕುಡ್ಕನ ಜೊತೆ ಸುತ್ತಬೇಕಾ ಅಂತ ಹೇಳ್ತಾನೆ. ಕುಸುಮ ಅವರು ಸುಮ್ಮನಿರೋ ಸಾಕು ಅಂತ ಬೈತಿರ್ತಾರೆ. ಮಂಜ ಹೇಳ್ತಾನೆ, ಇದನ್ನು ನಾನು ಹೇಳ್ತಿಲ್ಲ, ಇಡೀ ಊರೇ ಬೈತಾ ಇದೆ ನೋಡಿಲಿ ಅಂತ ಮೊಬೈಲ್ನ ತೋರಿಸ್ತಾನೆ. ಅದನ್ನ ನೋಡಿ ಮೀನಾ ತುಂಬ ಬೇಜಾರು ಮಾಡ್ಕೋತಾಳೆ. ಕನಕ ಹೇಳ್ತಾಳೆ, ಅಕ್ಕ ಬಾವ ಕುಡಿದು ಗಾಡಿಯೆಲ್ಲ ಓಡಿಸ್ತಾರ ಅಂತ ಕೇಳ್ತಾಳೆ. ಆಗ ಕುಸುಮ, ಏ ಸರಿಯಾಗಿ ನೋಡೆ, ಅದು ನಿಮ್ಮ ಭಾವನ ಯಾರು ಅಂತ ಹೇಳ್ತಿರ್ತಾಳೆ. ಭಾವನೆ ಅಮ್ಮ ಅಂತ ಕನಕ ಹೇಳ್ತಿರ್ತಾಳೆ. ನೋಡಿದ್ಯಾ ಅಕ್ಕ, ನಿನ್ನ ಗಂಡ ಹೇಗೆ ಕುಡಿದು ತೂರಾಡ್ತಿದ್ದಾನೆ ಅಂತ ನೋಡಿಲಿ ಅಂತ ಹೇಳಿ ವಿಡಿಯೋಗೆ ಬಂದಿರೋ ಕಮೆಂಟ್ಸ್ನೆಲ್ಲ ನೋಡಿ ಓದಿ ಹೇಳ್ತಾ ನಗ್ತಾ ಇರ್ತಾನೆ. ಏನೋ ನಿಯತ್ತಾಗಿ ದುಡಿಬೇಕು ಅಂತ ಹೇಳ್ದಿಯಲ್ಲ ಅಕ್ಕ, ಇದೇನಾ ಕುಡಿದು ಗಾಡಿ ಓಡಿಸೋ ನಿಯತ್ತು ಅಂತ ಹೇಳ್ತಾನೆ.
ಏನೇ ಮೀನಾ, ಅಳಿಯಂದ್ರು ಹಗಲೊತ್ತಲ್ಲೇ ಕುಡಿದು ಗಾಡಿ ಓಡಿಸ್ತಾರ, ನನಗೆ ನಂಬೋಕೆ ಆಗ್ತಿಲ್ಲ ಅಂತ ಹೇಳ್ತಾರೆ. ಏನಮ್ಮ ವಿಡಿಯೋ ವೈರಲ್ ಆದಮೇಲೆ ಈಗ ಕೇಳ್ತಿದೀಯಾ, ಇಂಥವ್ರಿಗೆ ಹೋಗಿ ಹೋಗಿ ಅಕ್ಕನ ಮದುವೆ ಮಾಡಿಕೊಟ್ಟಿದ್ಯಾ, ಎಲ್ಲರೂ ನನ್ನನ್ನೇ ಬೈತಿರ್ತೀರಾ, ಈಗ ಅವ್ರನ್ನ ಹೋಗಿ ಕೇಳಿ ನೋಡೋಣ ಅಂತ ಮಂಜ ಹೇಳ್ತಾನೆ. ಯಾರು ಏನು ಕೇಳೋದು ಬೇಡ ಬಿಡು, ಊರೆಲ್ಲ ಉಗೀತಿದೆಯಲ್ಲ, ನಿನ್ನ ಗಂಡನಕ್ಕಿಂತ ಆ ಸುಬ್ಬಣ್ಣ ಮೇಲಲ್ವೇನಕ್ಕ ಅಂತ ಮಂಜ ಹೇಳ್ತಿರ್ಬೇಕಾದ್ರೆ ಮೀನಾಗೆ ಕೋಪ ಬಂದು ಅಲ್ಲಿಂದ ಎದ್ದು ಬಂದ್ಬಿಡ್ತಾಳೆ. ಈ ಕಡೆ ಸೂರ್ಯ ಬಾಡಿಗೆಗೆ ಅಂತ ಒಂದು ಫ್ಯಾಮಿಲಿನ ಕರ್ಕೊಂಡು ಹೋಗ್ತಿರ್ತಾನೆ. ಅವ್ರ ಹೆಂಡ್ತಿ ಆ ವಿಡಿಯೋನ ನೋಡಿ ನಿಮ್ಗೆ ಯಾರೂ ಸಿಕ್ಕಲಿಲ್ವಾ, ಈ ಕುಡ್ಕನ ಗಾಡಿನೇನ ಸಿಕ್ಕಿದ್ದು ಅಂತೇಳಿ ಬೈತಿರ್ತಾರೆ. ನಂತರ ಕಾರ್ನ ಅರ್ಧದಲ್ಲೇ ನಿಲ್ಲಿಸಿ ಅವ್ರು ಇಳಿತಿರ್ಬೇಕಾದ್ರೆ ಸೂರ್ಯ ಕೇಳ್ತಾನೆ, ಯಾಕೆ ಸರ್ ಹುಷಾರಿಲ್ವಾ, ಯಾಕೆ ಇಳಿತಿದ್ದೀರಾ ಅಂತ ಕೇಳಿದಾಗ, ನಿನ್ನ ಕಾರಲ್ಲಿ ನಾವು ಬಂದರೆ ಆಸ್ಪತ್ರೆಗೆ ಹೋಗಬೇಕಾಗುತ್ತೆ, ತಗೋ ನಿನ್ನ ದುಡ್ಡು, ನಾವಿನ್ನು ಹೋಗ್ತೀವಿ ಅಂತೇಳಿ ಹೋಗ್ತಿರ್ತಾರೆ. ಯಾಕೆ ಸರ್ ಅರ್ಧದಲ್ಲೇ ನಿಲ್ಲಿಸಿ ಹೋಗಿದ್ರೆ ಹೇಗೆ ಹೋಗ್ತೀರಾ ನೀವು ಅಂತ ಕೇಳಿದಾಗ, ನಮಗೆ ಹೋಗೋದೆಲ್ಲ ಗೊತ್ತಿದೆ, ನೀನು ಅದನ್ನೆಲ್ಲ ಕೇಳಬೇಡ, ಇನ್ನು ನಿನ್ನ ಕಾರ್ನ ಒತ್ತಲ್ಲ ಅಂತೇಳಿ ಸುಮ್ಮನೆ ಹೋಗ್ತಿರ್ತಾರೆ. ಸೂರ್ಯ ಏನಾಯ್ತು ಇವ್ರಿಗೆ, ಇದ್ಕಿದ್ದಾಗೆ ಯಾಕೆ ಹೀಗಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಬಂದುಬಿಡ್ತಾನೆ. ಈ ಕಡೆ ಮನೋಜ ಮನೆಗೆ ಬಂದು, ಅಮ್ಮ ಎಷ್ಟು ದೊಡ್ಡ ವಿಷಯ ನಡೆದಿದೆ ಗೊತ್ತಾ ನಿನಗೆ ಅಂತ ಕೇಳ್ತಾನೆ. ಏನು ಅಂಥದ್ದು ನಡೆದಿರೋದು ಅಂತ ಶಾಂತಿ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅತ್ತೆ ನಿಮ್ಗೆ ಈ ವಿಷಯನೇ ಗೊತ್ತಿಲ್ವ ಇನ್ನೂ ಅಂತ ಹೇಳ್ತಾಳೆ. ಮನೋಜ, ಇರಮ್ಮ, ಸೂರ್ಯ ಹೇಗೆ ಹೇಳ್ತಾನೋ ಹಾಗೆ ಹೇಳಬೇಕು ಅಂತೇಳಿ ಮನೇಲಿರೋರ್ನೆಲ್ಲರನ್ನೂ ಕರೆದು TV ಹಾಕಿ ತೋರಿಸ್ತಾನೆ. ಟಿವಿಲಿ ಬರ್ತಿರೋ ಎಡಿಟೆಡ್ ವೀಡಿಯೋನ ತೋರಿಸ್ತಿರ್ತಾನೆ. ಆಗ ರಂಗನಾಥ್ ಅವರು, ಏನೋ ರವಿ ಸೂರ್ಯನ ಬಗ್ಗೆ ಈಗ ತೋರಿಸ್ತಿದ್ದಾರೆ ಅಂತ ಹೇಳಿದಾಗ ಮನೋಜ, ಹೇಗಿದೆಯೋ ಹಾಗೆ ತೋರಿಸ್ತಿದ್ದಾರೆ, ಅದರಲ್ಲೇನಿದೆ, ಹಗ್ಲೊತ್ತಲ್ಲೇ ಹೇಗೆ ಕುಡಿತಿದ್ದಾನೆ ನೋಡಿ, ಕಾರ್ ಬೇರೆ ಡ್ರೈವ್ ಮಾಡ್ತಾನೆ ಅಂತ ಹೇಳ್ತಾನೆ. ಆಗ ರೋಹಿಣಿ, ಅತ್ತೆ ಇವತ್ತಿನ ಟ್ರೆಂಡಿಂಗ್ ನ್ಯೂಸ್ ಅಂದರೆ ಇದೇ ನೋಡಿ ಅಂತ ಮೊಬೈಲ್ನಲ್ಲಿ ತೋರಿಸ್ತಿರ್ತಾಳೆ. ಆಗ ಮನೋಜ, ಅಮ್ಮ ಸೂರ್ಯ ಕುಡಿದು ಗಾಡಿ ಓಡಿಸಿದ್ರೆ ಏನೆಲ್ಲ ಆಗುತ್ತೆ ಅಂತ ಟಾಪಿಕ್ ಮಾಡ್ಕೊಂಡು ಮಾತಾಡ್ತಿದ್ದಾರೆ ನೋಡಮ್ಮ ಅಂತೇಳಿ ಉಪ್ಪು ಖಾರ ಎಲ್ಲ ಹಾಕಿ ಹೇಳ್ತಾ ಇರ್ತಾನೆ. ಆಗ ಶಾಂತಿ, ನಮ್ಮನೆ ಮಾನ ಮರ್ಯಾದೆ ಎಲ್ಲ ಕಳೆದ್ಬಿಟ್ಟ ನೋಡ್ರಿ, ಇಷ್ಟು ದಿನ ನಿಮ್ಮ ಮಗ ಮನೇಲಿ ಮಾತ್ರ ಜಗಳ ಮಾಡ್ತಿದ್ದ ಕುಡಿದು, ಆದರೆ ಇವತ್ತು ಹಗ್ಲೊತ್ತಲ್ಲೇ ಕುಡಿದು ತೂರಾಡ್ತಿರೋದನ್ನ ಇಡೀ ಊರೇ ನೋಡ್ತಿದೆ, ನಮ್ಮ ಮನೆ ಮರ್ಯಾದೆ ಎಲ್ಲನೂ ತೆಗೆದ್ಬಿಟ್ನಲ್ರಿ ಅಂತ ಬೈತಿರ್ತಾರೆ. ಆಗ ರವಿ, ಸೂರ್ಯ ಆ ಥರ ಎಲ್ಲ ಮಾಡಲ್ಲಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಮನೋಜ, ಲೇ ನೀನೇನು ಜೊತೇಲಿ ಹೋಗಿ ನೋಡಿದ್ಯೇನೋ, ಅವ್ನು ರಾತ್ರಿ ಬರ್ಬೇಕಾದ್ರೆ ಕುಡ್ಕೊಂಡೆ ತಾನೇ ಮನೆಗೆ ಬರೋದು, ಹಾಗೆ ಈಗಲೂ ಹಗ್ಲೊತ್ತಲ್ಲೇ ಕುಡಿದು ತೂರಾಡ್ತಿದ್ದಾನೆ, ಅದನ್ನೇ ತೋರಿಸ್ತಿದ್ದಾರೆ ಅಂತ ಹೇಳ್ತಾನೆ. ಈಗ ಯಾಕೆ ಅದನ್ನೆಲ್ಲ ದೊಡ್ಡ ವಿಷಯ ಮಾಡ್ತಿದ್ದಾರೆ, ಬಾರಲ್ಲಿ ಇನ್ನೂ ಎಷ್ಟೋ ಜನ ಕುಡಿತಿದ್ದಾರಲ್ಲ ಅಂತ ಶ್ರುತಿ ಹೇಳಿದಾಗ ಆಗ ರೋಹಿಣಿ ಹೇಳ್ತಾಳೆ, ಸೂರ್ಯ ಕುಡಿಯೋದು ದೊಡ್ಡ ವಿಷಯ ಏನಲ್ಲ, ಆದರೆ ಒಬ್ಬ ಕಾರ್ ಡ್ರೈವರ್ ಕುಡಿದು ಪ್ಯಾಸೆಂಜರ್ನ ಕರ್ಕೊ ಹೋಗೋದು ದೊಡ್ಡ ವಿಷಯ, ಇದರಿಂದನೇ ಬೇಕಾದಷ್ಟು ಆಕ್ಸಿಡೆಂಟ್ಗಳೆಲ್ಲ ಆಗ್ತಿರ್ತವೆ, ಇದನ್ನೇ ಜನ ನೋಡಿ ಕೋಪ ಮಾಡ್ಕೋತಿರೋದು ಅಂತ ಹೇಳ್ತಾಳೆ. ಅಪ್ಪ ನಾನು ಪಾರ್ಕಲ್ಲಿ ಕೂತಿರೋ ವೀಡಿಯೋನ ತೆಗೆದು ಮನೆಯವ್ರಿಗೆಲ್ಲ ತೋರಿಸ್ಬಿಟ್ಟ, ಆದರೆ ನಾನು ಪಾರ್ಕಲ್ಲಿ ಕೂತಿರ್ತಿದ್ದೆ, ಯಾರಿಗೂ ತೊಂದರೆ ಏನೂ ಮಾಡ್ತಿರ್ಲಿಲ್ಲ, ಆದರೆ ಇವನು ಕುಡಿದು ಗಾಡಿ ಓಡಿಸೋದನ್ನ ಇಡೀ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಪಬ್ಲಿಕ್ ಆಯಿತು, ನಮ್ಮನೆ ಮಾನ ಮರ್ಯಾದೆಯೆಲ್ಲ ಯಾರಿಂದ ಹೋಗ್ತಿದೆ ಅಂತ ಹೇಳಪ್ಪ ಇವಾಗ ಅಂತ ಮನೋಜ ಕೇಳ್ತಿರ್ತಾನೆ. ಆಗ ಶಾಂತಿ, ನನ್ನ ಮಗ ವಜ್ರ ವೈಡೂರ್ಯ ಚಿನ್ನ ಅಂತೇಳಿ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಿದ್ರಿ, ಈಗ ಹೇಳ್ರಿ ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ಬೀದಿಲಿ ಹರಾಜಾಕ್ಬಿಟ್ನಲ್ರಿ ಅಂತ ಬೈತಾ ಇರ್ತಾಳೆ. ಈಗ ಬೀದಿಲಿ ಮುಖ ತೋರಿಸ್ದೇ ಇರೋ ಹಾಗೆ ಮಾಡಿಬಿಟ್ಟ, ಎಲ್ಲ ನೀವು ಕೊಟ್ಟಿರೋ ಸಲಿಗೆ, ಅವ್ನು ಏನು ಮಾಡಿದ್ರು ನೀವು ಕೇಳ್ತಾ ಇರಲಿಲ್ಲ.
ಈಗ ಕುಡ್ಕ ಮಗನ ಎತ್ತು ಸಾಕಿ ಬೆಳೆಸಿದ್ದೀರಾ ಅಂತ ಊರೆಲ್ಲ ನಮಗೆ ಉಗಿತಾ ಇದೆ ಅಂತ ಶಾಂತಿ ಬೈತಿರ್ತಾರೆ. ಆಗ ಎಲ್ಲರೂ ಫೋನ್ಗೂ ಫೋನ್ ಮಾಡಿ ಎಲ್ಲರೂ ಕೇಳ್ತಿರ್ತಾರೆ ವಿಡಿಯೋ ಬಗ್ಗೆನೇ. ಇದನ್ನೆಲ್ಲ ನೋಡಿ ರಂಗನಾಥ್ ಅವ್ರಿಗೆ ಬೇಜಾರಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.